ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, good morning friends, welcome back to our channel. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ನೋಡಿರಿ. ಮತ್ತು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಹೊಸ್ದಾಗಿ ನೋಡೋರು. ಹಾಗೆ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ, ಇಲ್ಲಿ ನಮ್ಮ ಮನೆ ಪಕ್ಕಕ್ಕೆ ಒಂದು ಹುಡುಗ ಇದ್ದಾನೆ ಫ್ರೆಂಡ್ಸ್, ತುಂಬಾ ಕ್ಯೂಟಾಗಿ ಮಾತಾಡ್ತಾನೆ. ಕೇಳಿ ಅವನ ಮಾತನ್ನು. ಇಲ್ಲಿ ನಿಂತ್ಕೊಂಡಿದ್ದಾನೆ. ತೇಜು, ರೆಡಿ ಆಗಿಯಾ? ವಾವ್, ಎಷ್ಟು ಚಂದ ರೆಡಿ ಆಗಿಯಲ್ಲ, ಸ್ಕೂಲ್ ಹೋಗ್ತಾ ಇದೀಯಾ? ಹಾಂ ತೇಜು, ತೇಜು, ಇವತ್ತು ಫೈಜನ್ ಅಣ್ಣಂದು birthday ಐತೆ, ವಿಶ್ ಮಾಡಿದ್ಯಾ? ಹ್ಯಾಪಿ birthday ಅಂತೀಯಾ?
ಎಲ್ಲ
ಹಾಂ,
ಕೇಕ್ ತಮ್ಮತ್ತಿ ನಾನು.
ಕೇಕ್ ತೊಗೊಂಬರ್ತೀಯಾ ನೀನು ಆಮೇಲೆ?
ಆಮೇಲೆ.
ಹ್ಞೂ, ಇವತ್ತು ನಾವು ತೊಗೊಂಡು ಬರ್ತೀವಿ ದೊಡ್ಡದು ಕೇಕ್. ಹ್ಞೂ,
ಚಾಕುತಿ ಕೇಕ್ ತಮ್ಮತ್ತೀನಿ.
ಚಾಕ್ಲೇಟ್ ಕೇಕ್ ತೊಗೊಂಬರ್ತೀಯಾ? ಬಾಪ್ರೇ ಬಾ, ನಾವು ದೊಡ್ಡದು ಕೇಕ್ ತಗೊಂಡು ಬರ್ತೀವಿ. ನೀನು ಬರ್ತೀಯಿಲ್ಲ ಬರ್ಡೇದಾಗ? ಹಾಂ, ಬರ್ತೀಯೇ? ಬೇಡಪ್ಪ ನೀನು ಬೇಡ, ನಾವು ಅಷ್ಟೇ ತಿಂತೀವಿ.
ಪಪ್ಪ ತಮ್ಮತ್ತನ. ಪಪ್ಪ.
ಪಾಪ ತಗೊಂಡು ಬರ್ತಾರಾ? ಇವತ್ತು birthday ಫಂಕ್ಷನ್ ಮಾಡ್ತೀವಿ, ಬರ್ತಿಲ್ಲ?
ಪಪ್ಪ ಕಾಲತ್ತೀನಿ.
ಹಾಂ
ಬರ್ತೀನಿ.
ಹಾಂ,
ಪಪ್ಪ ತಮ್ಮತ್ತನ ಕೇಕ್.
ನೀನು ಇದು ಫೈಜಾನ್ ಅಣ್ಣಗೆ ವಿಶ್ ಹೆಂಗೆ ಮಾಡ್ತಿ?
ದತ್ತ ಕೇಕ್ ಐತಿ.
ಹ್ಞೂ, ಇಲ್ಲಿ ನೋಡಗ ತೇಜು, ಇವಾಗ ಫೈಜಾನ್ ಅಣ್ಣ ಬರ್ತಾನಲ್ಲ, ಹ್ಯಾಪಿ birthday to you Faizan ಅಣ್ಣ ಅಂತೀಯ? ಫೈಜಾನ್ ಅಣ್ಣಗೆ ಹೆಂಗೆ ವಿಶ್ ಮಾಡ್ತೀನಿ ನೀನು? ಎಲ್ಲಿ ಹೇಳಪ್ಪ.
Happy birthday to you.
Faizan ಅಣ್ಣ ಅನ್ನ
Happy birthday to you.
ಹಿಂಗಂತೀಯಾ? ಓಹೋ, ಸೂಪರ್ ಸೂಪರ್.
Happy birthday to you. Happy birthday to you.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಕ್ಯೂಟಾಗಿ ಹೇಳ್ತಾನ.
Happy birthday to you. Happy birthday to you.
ಇಲ್ಲ ನೋಡ್ರಿ ಫ್ರೆಂಡ್ಸ್, ನಮ್ಮ ಫೈಜಾನ್ ಇವಾಗ ಎದ್ದು ಬಂದಿದ್ದಾನೆ.
Happy birthday to you.
wish ಮಾಡ್ತಾನೆ ನೋಡ್ರಿ ನಮ್ಮ Teju. ಏ ಅಣ್ಣ, ವಿಶ್ ಮಾಡಪ್ಪ, ಕೈ ಹಿಂಗೆ ಕೊಡು. ಹ್ಞೂ, ಹೇಳು. ಹಾಂ, ಹೇಳಿ ಇವಾಗ.
Happy birthday to you. Thank you. Thank you.
Welcome ಅನ್ನ.
Thank you.
Okay Okay.
Okay. Okay.
ನಿನ್ನೆ ನಮ್ಮ ಅಪ್ಪು ಏನೋ ಹೇಳ್ತಾ ಇದ್ದ, ಓಕೆ ತೇಜು ಅಂತಂದರೆ ಓಕೆ ಅಂದರೆ ಒಯ್ಕ ಅಂತ. ಸ್ವಲ್ಪ ಡಿಫ್ರೆಂಟ್ ನಮ್ಮ ತೇಜು ಭಾಷೆ, ಬಟ್ ಕ್ಯೂಟಾಗಿ ಮಾತಾಡ್ತಾನೆ ಫ್ರೆಂಡ್ಸ್. ಮನೆಗೆ ಹೋಗ್ತೀಯಾ? ಆಯ್ತು ಹೇಳಪ್ಪ, ಬಾಯ್.
ಶಾಲಿಗೆ ಹೋಗ್ತೀಯಾ? ಹೋಗಿ ಹೋಗಪ್ಪ, ಟೈಮ್ ಆಗೈತೆ ನಿನಗೆ.
ನೋಡ್ರಿ ಚಾಕ್ಲೇಟು ಫೈಜಾನ್ ಇವಾಗ ಸ್ಕೂಲಿಗೆ ಹೋಗ್ತಾ ಇದ್ದಾನಲ್ಲ ಫ್ರೆಂಡ್ಸ್, ಅವ್ರ ಕ್ಲಾಸಲ್ಲಿ ಕೊಡ್ತಾನಂತೆ. ನೋಡ್ರಿ, ಇದೇ ಬಾಕ್ಸಲ್ಲಿ ಹಾಕಿ ಕೊಡ್ತಾ ಇದ್ದೆ.
ಫೈಜಾನ್.
Happy birthday. हाँ, देख ले।
<laughs> ये क्या है ये? हाँ? बाप रे बाप, उठा सकेगा? हाँ? <laughs> वाह वाह वाह, क्या बॉडी है वाह फैजान की। क्या? देखो, अब एक साल 2 साल जाएगा ना, हुआ तुम्हारा तुम्हारा उतना हो जाता। देखो, वो क्या पैंट?
फैशन यो।
<laughs> यो यो <laughs> ಯಾ ಯಾ. ಅದು ಗ್ಯಾರೇಜ್ ಪ್ಯಾಂಟ್ ರೀ ಅದು, ಅದಕ್ಕೋಸ್ಕರ ಹಂಗೈತೆ, ಏನು ಅನ್ಕೋಬೇಡ್ರಿ.
ये चल, टाइम हो, टाइम हो, चलो।
ಚಲೋ ಚಲೋ ಚಲೋ, ಟೈಮ್ ಹೋಗ.
बाबा, एक ही बार पीछे अरे बाबा के पाँव देखते रहो।
ಹ್ಞೂ.
बाबा के पाँव।
ಹ್ಞೂ.
हाँ, जा।
ನೋಡ್ರಿ, ನಮ್ಮ ಫೈಜಾನ್ ಅವ್ರ ಪಪ್ಪಾಗೆ ಎತ್ಕೊಂತಾನ. ಅಯ್ಯೋ ಎಲ್ಲ ये क्या है? देखते रहो, देखते रहो, तुझ गिर गया ना, तेरा देखना गिरना ही देखना पड़ा अभी। चलो चलो, हाँ, मेकअप कर ले, अच्छा लग रहा है ले बाबा। अरे ನೋಡ್ರಿ, ಇವತ್ತು ನಮ್ಮ ಹಸ್ಬೆಂಡು ಅವ್ರ ಫ್ರೆಂಡಿಂದು ಬೈಕ್ ತೊಗೊಂಡು ಬಂದಿದ್ದಾರೆ, ಅದು ಸ್ಕೂಟಿ. ನೋಡ್ರಿ, ನಮ್ಮ ಅಪ್ಪು ಚಲಾಯಿಸ್ತಾನಂತೆ. ಹಾಂ, ಪಕಡ್ನ. ಓಹೋ, तुम पकड़े हुए हो उस दिन। अरे अरे, क्या हो गया? अप्पू पकड़ा था। चल रिमशा, तू भी।
तू जाता है।
ನೋಡ್ರಿ ಫ್ರೆಂಡ್ಸು, ನಮ್ಮ ಫೈಜಾನ್ ಫ್ರೆಂಡ್ ಇವರು ವಿಶ್ ಮಾಡ್ತಾ ಇದ್ದಾರೆ ನೋಡ್ರಿ. ಕ್ಯಾ ಬೋಲಿ? ಇಲ್ಲಿ ಬಾ, ಪಾರ್ಲೇಜಿ ಪಾರ್ಲೇಜಿ ಬೇಬಿ ನೋಡ್ರಿ. ವಿಶ್ ಮಾಡಿದ್ಯಾ? ಚಿಪ್ಸ್, ಫಿಂಗರ್ ಚಿಪ್ಸು ಇದೆಲ್ಲ ತೊಗೊತಾ ಇದೀನಿ ನೋಡ್ರಿ ನಾವು, ಆಲೂ ಚಿಪ್ಸ್.
बस इतना ही।
ಹಾಂ, ಚಲೋ. ಹಾಂ, ದಿಖ ರೇ, ದಿಖ ರೇ ಲೋ. ಇವರೇ ನೋಡ್ರಿ, ಅವತ್ತು 1 ರೂಪಾಯಿ 1 ರೂಪಾಯಿ ಅಂತ ಹೆದರ್ಕೊಂಡಿದ್ದು ನಾನು. क्या है यार, कैसे चिल्ला रहे हो?
ಇದೇ ತೊಗೊಳಕ್ ಬಂದೀವಿ ನಾವು ಕೇಕ್. ಇದನ್ನೆಲ್ಲ ಆಯ್ತು, ನೀ ಬಾ.
पाइनएप्पल है ना कुछ?
ಪೈನಾಪಲ್ ಫ್ಲೇವರ್ रहेगा.
भैया।
ನೋಡ್ರಿ. ಹಾಂ, ಓಕೆ, ಚಲೋ. ನೋಡ್ರಿ, ಇವಾಗ ನಾನು ರೆಡಿ ಆಗಿದ್ದೀನಿ. ಇಲ್ಲ, ನಮ್ಮ ರಿಮಿಷ ರೆಡಿ ಆಗಿದ್ದಾಳೆ ನೋಡಿ, ಇನ್ನ ರೆಡಿ ಆಗ್ತಾ ಇದ್ದಾಳೆ. ನಮ್ಮ ಫೈಜಲ್ ನೋಡ್ರಿ, birthday ಬಾಯ್ ಹೆಂಗ್ ಕಾಣಿಸ್ತಾ ಇದ್ದಾನೆ.
हाय बोल।
ಹಾಯ್ ಬಾಲ್ ಕೇಳ್ರೆ. ನೋಡ್ರಿ, ಎಷ್ಟು ಮಸ್ತಾಗಿ ಕಾಣ್ತಾ ಇದ್ದಾನೆ. ಮತ್ತೆ ನಮ್ಮ ಫೈಜನ್ ಫ್ರೆಂಡ್ಸ್ಗಳು ಬಂದಿದ್ದಾರೆ ನೋಡ್ರಿ ಇಲ್ಲಿ.
फैन बॉल जरूरत नहीं।
ಇಲ್ಲಿ ಇವ್ರ ಪಪ್ಪ. ಇಲ್ಲಿ ನೋಡ್ರಿ, ಫೈಜನ್ ಫ್ರೆಂಡ್ಸ್.
ಇದೆಲ್ಲ
ಹಾಯ್ ಅನ್ರಿ. ಅಯ್ಯೋ, ನಾಚಿಕೆ ಬರತ್ತಿತ್ತ ಇವತ್ತು.
हाँ, बता बच्चे।
ಇಲ್ಲಿ ನೋಡ್ರಿ, ನಮ್ಮ ಪಕ್ಕದ ಮನೆ ಮಕ್ಕಳು. ನೋಡ್ರಿ, ಈಗ birthday ನಾವು ಕೇಕ್ ಕಟ್ ಮಾಡೋಕ್ಕಿಂತ ಮುಂಚೆ ಸ್ಟಾರ್ಟ್ ಆಗ್ಬಿಟ್ಟೈತಿ ಇಲ್ಲಿ. ಏ, ಇಲ್ಲಿ ಓಹೋ.
इकडं बने ಆಟ ಆಟರು.
ಇಲ್ಲಿ ಬರ್ತೀನಿ. ಐದು ನಿಮಿಷ.
साइड में, साइड में, साइड में।
काटो.
ಸ್ವಲ್ಪ ಸ್ವಲ್ಪ ಸ್ವಲ್ಪ. Fan fan. हाँ।
ಈಗಲ್ಲ.
ಸ್ವಲ್ಪ ಸೈಡ್, ಇಲ್ಲಿ ಇಲ್ಲಿ ಸೈಡ್.
ಇಲ್ಲಿ ಇಲ್ಲಿ ಕಟ್ ಮಾಡಿ.
ಇಲ್ಲಿ ಇಲ್ಲಿ.
ನೋಡ್ರಿ, ಇವಾಗ ನಮ್ಮ ತೇಜದನ್ನು birthday ಮಾಡ್ತಾ ಇದ್ದೀವಿ.
हाँ, बस।
ತಿನ್ನಿಸಂತಂದ್ರೆ ತಾನೇ ತಿಂತಾನ. ಫುಲ್ ಮುಗ್ಧ ಫ್ರೆಂಡ್ಸ್ ಇವನು.
ಬಿಡು. Wish happy birthday. Thank you.
ಹಾಂ, ಹೇಳು.
ನಮೂನ ಇದೆ.
ಏ ಉಸೆ ಬೋಲೆ ಬೋಲೋ.
Wish happy birthday. Didi is cool ಅನ್ನಕತ್ತೆ.
ಜಲ್ದಿ ವಿಶ್ ಮಾಡು.
ವಿಶ್ ಮಾಡು.
ಅಣ್ಣ, ವಿಶ್ ಮಾಡು. ಹೇಳಿ, ಜಲ್ದಿ ಹೇಳು.
Happy birthday.
ಹೇಳಿ.
Happy birthday.
ಹಂದಿಗಳಿಗೆ ಫಸ್ಟ್.
अच्छा है प्रीतु, अच्छा है. हाँ. हम्म.